ನಮಸ್ತೆ ವೀಕ್ಷಕ ಬಂಧುಗಳೇ ಹಾಗೂ ದ್ವಿತೀಯ PUC ಓದುತ್ತಿರುವಂಥ, ವ್ಯಾಸಂಗ ಮಾಡುತ್ತಿರುವಂಥ ವಿದ್ಯಾರ್ಥಿನಿ ವಿದ್ಯಾರ್ಥಿ ಮಿತ್ರರೇ, ಈ ವಿಡಿಯೋದಲ್ಲಿ ನಾನು ಕದಡಿದ ಸಲಿಲಂ ತಿಳಿವಂದದೆ ನಾಗಚಂದ್ರನ ಕೃತಿಯಿಂದ ಆರಿಸ್ಕೊಂಡಂಥ ಭಾಗದ ಮುಂದಿನ ಭಾಗವನ್ನು ನಿಮ್ಗೆ ವಾಚಿಸ್ತೀನಿ. ಅದಕ್ಕಿಂತ ಮುನ್ನ ನಮ್ಮ ವಿಜು ಸ್ಮಾರ್ಟ್ 19 YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ರಾವಣ ಏನು ಮಾಡ್ತಾನಪ್ಪ ಅಂದರೆ ಬಹುರೂಪಿಣಿ ವಿದ್ಯೆಯನ್ನು ಪರೀಕ್ಷೆ ಮಾಡ್ತಾನೆ. ಪರೀಕ್ಷೆಯನ್ನು ಮಾಡಿ ಬಹಳ ಸಂತೋಷಗೊಳ್ತಾನೆ. ಸಂತೋಷಗೊಂಡು ಹೃದಯದಲ್ಲಿ ಉಲ್ಲಾಸವನ್ನು ಪಡ್ತಾನೆ. ಈಗ ಮುಂದಿನ ಪದ್ಯದಲ್ಲಿ ಏನು ಬರುತ್ತೆ ಅನ್ನೋದು ನೋಡೋಣ. ಸಮಧಿಕರಾರ್ ಜಗತ್ ಪ್ರಯದೋಳು ಇನ್ ಏನಾಗೆ ಎನ್ನೋಳು ಇದಿರ್ಚು ಒನ್ ಆರ್ ಆರ್ ಸಮರದೊಳೆಂದು ತನ್ನ ಭುಜದಂಡಮನ್ ವೀಕ್ಷಿಸಿ ಜಾನಕಿ ಮುಖಾಬ್ಜಮನ್ ಅವಲೋಕಿಸಲು ಕರಮೆ ಕಾತರನಾಗಿ ವೇಚ್ಚರಾಧಿಪಂ ಪ್ರಮದವನಕ್ಕೆ ಬಂದನ್ ಅರಲು ಹೊಂಬುಗಳಿಲ್ಲದ ಕಾಮನ್ ಎಂಬಿನಂ. ಇನ್ನೊಮ್ಮೆ ಈ ಪದ್ಯ. ಸಮಧಿಕರಾರ್ ಜಗತ್ ಪ್ರಯದೋಳ್ ಇನ್ ಏನಗೆ ಎನ್ನೊಳ್ ಇದಿರ್ಚು ವರ್ ಎನ್ನರ್ ಆರ್ ಆರ್ ಸಮರದೋಳ್ ಎಂದು ತನ್ನ ಭುಜದಂಡಮನ್ನೀಕ್ಷಿಸಿ ಜಾನಕಿ ಮುಖಾಬ್ಜಮನ್ ಅವಲೋಕಿಸಲು ಕರಮೆ ಕಾತರನಾಗಿ ವಿಯಚ್ಚರಾಧಿಪಂ ಪ್ರಮದವನಕ್ಕೆ ಬಂದನ್ ಅರಲ್ಲು ಹೊಂಬುಗಳಿಲ್ಲದ ಕಾಮನೇಂಬಿನಂ. ನೋಡಿ, ಇದರ ಅರ್ಥ ರಾವಣ ಬಹುರೂಪಿಣಿ ವಿದ್ಯೆ ಬಲವನ್ನು ಪರೀಕ್ಷಿಸಿದ. ಸಮಧಿಕರಾರ್ ಇನ್ನು ಸರಿಸಾಟಿ ಯಾರಿದ್ದಾರೆ? ಯುದ್ಧದಲ್ಲಿ ನನ್ನನ್ನು ಎದುರಿಸಿ ನಿಲ್ಲಬಲ್ಲವರು ಯಾರಿದ್ದಾರೆ? ಸಮಧಿಕರಾರ್ ಜಗತ್ಪ್ರಯದೋಳ್ ಇನ್ನೇನಗೆ ಎನ್ನೋಳ್ ಇದಿರ್ಚು ವರ್ ಆರ್ ಆರ್, ಯಾರ್ಯಾರು ಯುದ್ಧ ನನ್ನನ್ನು ಎದುರಿಸಿ ನಿಲ್ಲುವವರು ಯಾರ್ಯಾರು ಯಾರಿದ್ದಾರೆ ಎಂದು ಹೆಮ್ಮೆಯಿಂದ ಬೀಗುತ್ತಾ ಸಮರದೋಳ್ ಎಂದು ಈ ಯುದ್ಧರಂಗದಲ್ಲಿ ಯಾರು ನನಗಿಂತ ಸಾಮರ್ಥ್ಯರು ಯಾರಿದ್ದಾರೆ, ಯಾರೂ ಇಲ್ಲ, ಸರಿಸಾಟಿಯಾದವರು ಯಾರೂ ಇಲ್ಲ ಎಂದು ಹೆಮ್ಮೆಯಿಂದ ಬೀಗ್ತಾ ಇದ್ದಾನೆ. ತನ್ನ ಭುಜದಂಡವನ್ನೀಕ್ಷಿಸಿ, ತನ್ನ ಭುಜದಂಡವನ್ನು ನೋಡಿಕೋತಾನೆ. ನೋಡಿಕೊಂಡು ಜಾನಕಿ ಮುಖಾಬ್ಜಮನ್ ಅವಲೋಕಿಸಲು, ಜಾನಕಿ ಸೀತಾಮಾತೆಯ ತಾವರೆಯಂತ ಮುಖವನ್ನು ಕಾಣಬೇಕೆಂದು ಕಾತರ ಉಂಟಾಗುತ್ತೆ. ನೋಡಿ, ಜಾನಕಿ ಮುಖಾಬ್ಜಮನ್ ಅವಲೋಕಿಸಲು, ಜಾನಕಿಯಿಂದ ಸೀತೆ, ಸೀತೆಯ ಮುಖವನ್ನು ನೋಡಲು ಅವಲೋಕಿಸಲು ಅವನಿಗೆ ಕಾತುರ ತವಕ ಉಂಟಾಗುತ್ತೆ. ಬಂದನ್ ಬರ್ತಾ ಇದ್ದಾನೆ. ಅರಲು ಅಂಬುಗಳೆಲ್ಲದ ಕಾಮನೆಂಬಿನಂ. ನೋಡಿ, ಕರಮೆ ಕಾತರನಾಗಿ, ನೋಡಿ, ಕರಮೆ ಕಾತರನಾಗಿ, ಕಾತರ ಆಗುತ್ತೆ, ಕಾತರದಿಂದ ಸೀತೆಯನ್ನು ನೋಡಬೇಕು ಅಂತೇಳಿ ಬರ್ತಾನೆ. ಪ್ರಮದವನಕ್ಕೆ. ಪ್ರಮದವನ ಅಂದರೆ ಸೀತೆಯನ್ನು ಬಚ್ಚಿಟ್ಟಂತಹ ಜಾಗ. ಇಲ್ಲಿ ವಾಲ್ಮೀಕಿ ರಾಮಾಯಣದಲ್ಲ, ಜೈನ ರಾಮಾಯಣದಲ್ಲಿ. ಜೈನ ರಾಮಾಯಣದಲ್ಲಿ ಕೆಲವು ಮಾರ್ಪಾಡುಗಳು ಮಾಡಿಕೊಂಡಿದ್ದಾರೆ. ಇಲ್ಲಿ ಸೀತೆಯನ್ನು ಬಚ್ಚಿಟ್ಟಂಥ ಜಾಗ ಪ್ರಮದವನ. ವಾಲ್ಮೀಕಿ ರಾಮಾಯಣದಲ್ಲಾದರೆ ಅದು ಅಶೋಕವನ. ಅರ್ಥ ಮಾಡ್ಕೊಳ್ಳಿ. ಆಗ ಹೂಬಾಣಗಳಿಲ್ಲದ ಕಾಮನಂತಿದ್ದ ನೋಡಿ, ಬಂಧನ ಅರಲೊಂಬಗಳಿಲ್ಲದ ಕಾಮನ್ ಎಂಬಿನಂ, ಹೂಬಾಣಗಳಿಲ್ಲದ ಕಾಮನಂತಿದ್ದ ರಾವಣನು ಸೀತೆಯನ್ನು ಕಾಣಲು ಪ್ರಮದವನಕ್ಕೆ ಬರ್ತಾ ಇದ್ದಾನೆ. ಮುಂದೆ ವಚನ. ಅಂತು ಬೋಂಕನೆ ಬರ್ಪ ರಾವಣನ ಗಂಡಗಾಡಿಯಂ ಕೆಲದೊಳಿರ್ದ ಕಚರ ಕಾಂತಿಯರು ಸೀತಾದೇವಿಗೆ ತೋರ್ಪುದಂ. ಅಂದರೆ ಇದರರ್ಥ, ಈ ರಾವಣನು ಇದ್ದಕ್ಕಿದ್ದಂತೆ ಪ್ರಮದವನಕ್ಕೆ ಬರ್ತಾ ಇರ್ತಾನೆ. ಅಂತೂ ಬೋಂಕನೆ ಬರ್ಪ ರಾವಣನ ಗಂಡಗಾಡಿ ಎಂಬಂದ್ರೆ ಶೌರ್ಯ ವೀರ ಪರಾಕ್ರಮಗಳನ್ನು ಅಲ್ಲಿನ ಕೆಲವು ಹೆಂಗಸರುಗಳು, ಸ್ತ್ರೀಯರು, ರಾಕ್ಷಸ ಸ್ತ್ರೀಯರು ಸೀತಾದೇವಿಗೆ ಹೇಳ್ತಾರೆ. ಕಚರ ಕಾಂತಿಯರು ಸೀತಾದೇವಿಗೆ ತೋರ್ಪುದಂ, ಸೀತಾದೇವಿಗೆ ಹೇಳ್ತಾರೆ, ನೋಡು ರಾವಣ ಹಾಗೆ ಮಹಾಪರಾಕ್ರಮಿ, 10 ಮುಖಗಳ ಇದ್ದಾವೆ, ಮಹಾನ್ ಬಲಶಾಲಿ ಅಂತ ಅವನ ಶೌರ್ಯ ಪೌರುಷಗಳನ್ನ ಸೀತೆ ಮುಂದೆ ಆ ರಾಕ್ಷಸ ಸ್ತ್ರೀಯರು ಹೇಳ್ತಾರೆ. ಮುಂದಿನ ಪದ್ಯದಲ್ಲಿ ರಾವಣನ ರೂಪು ಸೀತಾದೇವಿಗೆ ತೃಣಕಲ್ಪಮಾಯಿತು, ಪತಿಭಕ್ತಿಯೊಳು ಆರ್ ಈ ವನಿತೆಯ ತೆರದಿಂ ಸದ್ಭಾವಮನ್ ಒಳಗೊಂಡ ಪುಣ್ಯವತಿಯರ್ ಸತಿಯರು. ಇನ್ನೊಮ್ಮೆ, ರಾವಣನ ರೂಪು ಸೀತಾದೇವಿಗೆ ತೃಣಕಲ್ಪಮಾಯಿತು, ಪತಿಭಕ್ತಿಯೋಳು ಆರ್ ಈ ವನಿತೆಯ ತೆರದಿಂ ಸದ್ಭಾವಮನ್ ಒಳಗೊಂಡ ಪುಣ್ಯವತಿಯರ್ ಸತಿಯರ್. ಇದರರ್ಥ ರಾವಣನ ರೂಪವು ಸೀತೆಯ ಪಾಲಿಗೆ ತೃಣ ಸಮಾನವಾಯಿತು, ಹುಲ್ಲಿನ ಸಮವಾಯಿತು. ರಾವಣನ ರೂಪವು ನೋಡ್ತೀವಿ ಸೀತಾದೇವಿಗೆ ತೃಣಕಲ್ಪಮಾಯಿತು ಅಂದರೆ ಹೂವಿನಂತಲ್ಲ ಹುಲ್ಲಿನಂತ ಆಗ್ತದೆ. ಹುಲ್ಲಿಗೆ ಹೋಲಿಸ್ತಾಳೆ, ಕಾಣ್ತಾಳೆ, ಹುಲ್ಲಿನ ರೀತಿ ಕಾಣ್ತಾಳೆ ಸೀತಾದೇವಿ ರಾವಣನ ರೂಪವನ್ನು. ಆದ್ದರಿಂದ ನಾಗಚಂದ್ರ ಕವಿ ಹೇಳ್ತಾನೆ, ಪತಿ ಭಕ್ತಿಯೊಳಾರು ಅಂದರೆ ಪತಿ ಭಕ್ತಿಯಲ್ಲಿ ಸೀತೆಗೆ ಸರಿಸಮಾನರಾದ ಸ್ತ್ರೀಯರು ಯಾರಿದ್ದಾರೆ? ಪತಿ ಭಕ್ತಿಯೊಳಾರು ಈ ವನಿತೆಯ ತೆರದಿಂ ಅಂತ ಹೇಳ್ತಾರೆ. ಅಂದರೆ ಪತಿಭಕ್ತಿಯಲ್ಲಿ ಸೀತೆಗೆ ಸರಿಸಮನಾದ ಸ್ತ್ರೀಯರು, ಹೆಂಗಸರುಗಳು ಯಾರಿದ್ದಾರೆ? ಯಾರೂ ಇಲ್ಲ. ಅವಳಂತೆ ಸದ್ಭಾವವನ್ನೊಳಗೊಂಡ ಪುಣ್ಯವತಿಯರ್ ಸತಿಯರ್, ಅವಳಂತೆ ಸದ್ಭಾವಗಳನ್ನು ಒಳಗೊಂಡಿರುವಂಥ ಪುಣ್ಯವತಿಯಾದ ಸತಿಯರು ಯಾರಿದ್ದಾರೆ ಎಂದು ರಾವಣನ ರೂಪವನ್ನು ತೃಣವಾಗಿ ಕಂಡ ಸೀತೆಯನ್ನು ನಾಗಚಂದ್ರ ಕವಿ ಹೊಗಳ್ತಾ ಇದ್ದಾನೆ. ಮುಂದಿನ ಪದ್ಯದಲ್ಲಿ ಸೀತೆಯ ದುಗುಡ ದುಮ್ಮಾನಗಳನ್ನು ನಾವು ಕಾಣ್ಬೋದಾಗಿದೆ. ನೋಡೋಣ, ಏನು ಕವಿ ಹೇಗೆ ಬರೆದಿದ್ದಾರೆ ನಾಗಚಂದ್ರನದು ನಾವು ಅವಲೋಕಿಸೋಣ. ಏನಂ ಕೇಳ್ದಪೆನು ರಘುಸೂನುವ ಲಕ್ಷ್ಮಣನ ಪಲ್ಲವಾರ್ತಿಯನ್ ಇನ್ ಎಂದು ಆ ನಳಿನಾನನೆ ಬರ್ಪ ದಶಾನನಂ ಕಂಡು ತಾಳ್ದಿದಳ್ ತಲ್ಲಳ ಮಮಂ. ಏನ ಕೇಳ್ದಪೆನು ರಘುಸೂನುವ ಲಕ್ಷ್ಮಣನ ಪಲ್ಲವಾರ್ತಿಯನ್ ಇನ್ನೆಂದ ಆ ನಳಿನಾನನೆ ಬರ್ಪ ದಶಾನನಂ ಕಂಡು ತಾಳ್ದಿದಳ್ ತಲ್ಲಳಮಂ. ಅಂದರೆ ರಾವಣ ಬರುತ್ತಿರೋದನ್ನು ಕಂಡ ಸೀತಾದೇವಿಗೆ ಏನಾಗುತ್ತಪ್ಪ ಅಂದರೆ, ಏನ ಕೇಳ್ದಪ್ಪನ, ಏನನ್ನು ಕೇಳ್ತೀನೋ, ರಾಮ ಲಕ್ಷ್ಮಣ ಸಂಬಂಧಿಸಿದ ಯಾವ ಕೆಟ್ಟ ವಾರ್ತೆಯನ್ನು ಇವನಿಂದ, ರಾವಣನಿಂದ ನಾನು ಕೇಳಬೇಕಾಗ್ತದೋ ಅಂತ ಲಕ್ಷ್ಮಣ ಪಲ್ಲ ವಾರ್ತೆಯನ್ನು ಅಂದರೆ ಕೆಟ್ಟ ವಾರ್ತೆಯನ್ನು ಕೇಳ್ತೀನೋ ಇನ್ನೆಂದು ಈ ರೀತಿ ಅಂತ ನಳಿನಾನನೆ, ನಳಿನಾನನೆ ಅಂದರೆ ನಳಿನ ಅಂದರೆ ತಾವರೆ ಅಂತ ಮುಖವುಳ್ಳವಳು ಸೀತೆ. ರಾವಣ ಬರುತ್ತಿರೋದು ಬರ್ಪ ದಶಾನನಂ, 10 ಮುಖವುಳ್ಳ ರಾವಣ ಬರುತ್ತಿರೋದು ಕಂಡು ಮನಸ್ಸಿನಲ್ಲೇ ತಲ್ಲಳ ಅಂದರೆ ಕಳವಳವನ್ನು ತಾಳ್ತಾ ಇದ್ದಾಳೆ. ಮುಂದೆ ವಚನ. ಅಂತೂ ತಲ್ಲಳಿಸುತ್ತಿದ್ದ ಮಾನಿನಿಯನ್ ಏನೇ ಏದೇವ್ ಅಂದು ದಶಾನನ ನಿಂತೆಂದಂ. ಬಹುರೂಪಿಣಿ ವಿದ್ಯೆ ಸಾಧ್ಯಮಾದುದು ಇನ್ನು ಅಸಾಧ್ಯಂ ಅಪ್ಪ ಮರುವಕ್ಕಮ್ಮಿಲ್ಲ. ನಿನ್ನ ನೆಚ್ಚಿನ ರಾಮನ ದೆಸೆಯಂ ಬಿಟ್ಟು ಏನಾಗೆ ಒಡಂಬಟ್ಟು ಸಾಮ್ರಾಜ್ಯ ಸುಖವನ್ನು ಅನುಭವಿಸ್ ಎನೆ ಸೀತೆ ವಿಫಲೀಭೂತ ಚಿತ್ತೆಯಾಗಿ. ಇನ್ನೊಮ್ಮೆ, ಅಂತೂ ತಲ್ಲಳಿಸುತ್ತಿದ್ದ ಮಾನಿನಿಯನ್ ಏಯ್ದೇವ್ ಅಂದು ದಶಾನನ ನಿಂತೆಂದಂ. ಬಹುರೂಪಿಣಿ ವಿದ್ಯೆ ಸಾಧ್ಯಮಾದುದು ಇನ್ನು ಅಸಾಧ್ಯಂ ಅಪ್ಪ ಮರುವಕ್ಕಂ ಇಲ್ಲ. ನಿನ್ನ ನೆಚ್ಚಿನ ರಾಮನ ದೆಸೆಯಂ ಬಿಟ್ಟು ಎನಗೆ ಒಡಂಬಟ್ಟು ಸಾಮ್ರಾಜ್ಯ ಸುಖವನ್ನು ಅನುಭವಿಸು ಎನೆ ಸೀತೆ ವಿಹ್ವಲೀಭೂತ ಚಿತ್ತೆಯಾಗಿ. ತಲ್ಲಣಗೊಂಡಿರುವಂತಹ ಸೀತೆಯನ್ನು ಸಮೀಪಿಸಿದ ರಾವಣನು, ನಾನು ಬಹುರೂಪಿಣಿ ವಿದ್ಯೆಯನ್ನು ಸಾಧಿಸಿಕೊಂಡಿದ್ದೇನೆ, ಈಗ ನನಗೆ ಅಸಾಧ್ಯವಾದ ಅದು ಯಾವುದೂ ಇಲ್ಲ. ಹಾಗಾಗಿ ನೀನು ರಾಮನ ಸಹವಾಸ ಅಂದರೆ ಗೊಡವೆಯನ್ನು ಬಿಟ್ಟು ನನ್ನನ್ನು ಒಪ್ಪಿಕೊಂಡು ಸಾಮ್ರಾಜ್ಯ ಸುಖವನ್ನು ಅನುಭವಿಸು ಅಂತ ರಾವಣನು ಸೊಕ್ಕಿನಿಂದ ಜಂಬದಿಂದ ನುಡಿತಾನೆ. ಸಾಮ್ರಾಜ್ಯ ಸುಖವನ್ನು ಅನುಭವಿಸಿ ಸೀತೆ, ನೀನು ಸಾಮ್ರಾಜ್ಯ ಸುಖವನ್ನು ಅನುಭವಿಸು ಅಂತ ಅಂದಾಗ ಸೀತೆ ಏನು ಮಾಡ್ತಾಳಪ್ಪ ಅಂದ್ರೆ ಆ ಸಮಯದಲ್ಲಿ ವಿಹ್ವಲೀಭೂತ ಚಿತ್ತೆಯಾಗಿ ಸೀತೆಯ ಮನದಲ್ಲಿ ವ್ಯಾಕುಲ ತುಂಬಿಕೊಳ್ಳುತ್ತೆ. ಚಿತ್ತೆ ನೋಡಿ, ಭೂತದಂತೆ ಒಂದು ದೆವ್ವದಂತೆ ರಾವಣ ಕಾಣ್ತಾನೆ, ವ್ಯಾಕುಲ ಜಾಸ್ತಿ ಆಗುತ್ತೆ, ರಾಮ ಲಕ್ಷ್ಮಣರ ಬಗ್ಗೆ ಚಿಂತೆ ಜಾಸ್ತಿ ಆಗ್ತದೆ. ಮುಂದೆ ಸೀತೆ ಹೇಳ್ತಾ ಇದ್ದಾಳೆ ರಾವಣನಿಗೆ, ಕರುಣಿಸುವಿಡ ಎನಗೆ ದಶಕಂದರ ದುರದೊಳು ರಘುತನುಜನ ಆಯುಂ ಪ್ರಾಣಂ ಬರೆಗಂ ಬಾರದಿರ್ ಎನ್ನುತ್ತಂ ಧರಿತ್ರಿಯೋಳ್ ಮೇಯ ನೊಕ್ಕು ಮೂರ್ಛೆಗೆ ಸಂದಳು. ನೋಡಿ, ಸೀತೆಯ ರಾವಣನ ಉದ್ದೇಶಿಸಿ ನನ್ನ ಮೇಲೆ ಕರುಣೆ ತೋರಿಸುವೆಯಾದರೆ, ಕರುಣಿಸುವಿಡೆ ಎನಗೆ, ಕರುಣಿಸುವುದಾದರೆ ಎಲೆ ರಾವಣನೇ, ದಶಕಂದರ, ಎಲೆ ರಾವಣನೇ, ದೂರದೋಳು ಯುದ್ಧದಲ್ಲಿ, ದೂರ ಅಂದ್ರೆ ಯುದ್ಧ, ಒಳ್ಳಂದ್ರೆ ಅಲ್ಲಿ ಯುದ್ಧದಲ್ಲಿ, ರಘುತನುಜನ ಆಯು ಪ್ರಾಣಮಂ ಅಂದರೆ ರಘುತನುಜ ಅಂದರೆ ರಾಮನ ಆಯಸ್ಸು ಪ್ರಾಣದವರೆಗೆ ನೀನು ಬರಬೇಡ ಎಂದು ಹೇಳುತ್ತಲೇ ಮೈಯ ನೊಕ್ಕು ಮೂರ್ಛೆಗೆ ಸಂದಳೆ ಎಂದು ಹೇಳುತ್ತಲೇ ಮೂರ್ಛೆಗೆ ಒಂದು ಭೂಮಿಯ ಮೇಲೆ ಬೀಳ್ತಾಳೆ ಸೀತಾದೇವಿ. ಜಾನಕಿ ಮೂರ್ಛಿತೆಯಾಗಿ ದಶಾನನ್ ಅನುಕಂಪೆ ಪುಟ್ಟಿ ಕರುಣಿಸಿ ತನ್ನ ತಾನೇ ಪಳೆದುಳಿದು ಕರ್ಮಾಧೀನ ಸಮುತ್ಪನ್ನ ದುರಗ ದುಷ್ಟ ಪರಿಣಿತಿಯಂ. ನಮ್ಮೆ ಜಾನಕಿ ಮೂರ್ಛಿತೆಯಾಗಿ ದಶಾನನ್ ಅನುಕಂಪೆ ಪುಟ್ಟಿ ಕರುಣಿಸಿ ತನ್ನ ತಾನೇ ಪಳೆದು ಉಳಿದು ಕರ್ಮಾಧೀನ ಸಮುತ್ಪನ್ನ ದುರಗ ದುಷ್ಟ ಪರಿಣಿತಿಯಂ. ಈಗ ಸೀತೆ ಮೂರ್ಛಿತಳಾಗಿ ಬಿದ್ದಿರ್ತಾಳೆ, ದಾರಿಗೆ ಬಿದ್ದಿರ್ತಾಳೆ, ಭೂಮಿ ಮೇಲೆ ಬಿದ್ದಿರ್ತಾಳೆ. ಕಂಡ ರಾವಣನಿಗೆ ಅವಳ ಮೇಲೆ ಅಪಾರವಾದ ಕರುಣೆ ಉಂಟಾಗುತ್ತೆ. ದಶಾನನಿಗೆ ಅನುಕಂಪ ಅಂದರೆ ರಾವಣ ದಶಾನನ ರಾವಣನಿಗೆ ಅನುಕಂಪ ಪುಟ್ಟಿ ಅಂದರೆ ಹುಟ್ಟುತ್ತೆ ಮತ್ತು ಅನುಕಂಪ ಭಾವಗಳು ಹುಡ್ತವೆ, ಉದಯಿಸ್ತವೆ. ತನ್ನಂತಾನು ಜರ್ಕೋತಾನೆ, ಅಳಿತಾನೆ ಅವನು. ಹಾಗೆ ಕರ್ಮಾಧೀನ ಸಮುತ್ಪನ್ನ, ಕರ್ಮಾಧೀನದ ಫಲವಾಗಿ ಇಂಥದ ಪಾಪವನ್ನು ದುರಗ ಪರಿಣಿತ ದುಷ್ಪರಿಣಿತಿ, ಇಂಥ ಪಾಪ ಕಾರ್ಯವನ್ನು, ಪಾಪದ ಕೆಲಸವನ್ನು ನಾನು ಮಾಡಿದ್ದೀನಿ ಅಂತೇಳಿ ತನ್ನನ್ನು ತಾನು ಮನಸ್ಸಿನಲ್ಲಿ ಅಳೆದುಕೊಳ್ಕೋತಾನೆ, ಜರ್ದ್ಕೊಳ್ತಾನೆ ರಾವಣ. ತನ್ನನ್ನು ತಾನು ಟೀಸ್ ಮಾಡ್ಕೋತಾನೆ. ನೋಡಿ, ಅವನ ಮನಸ್ಸಲ್ಲಿ ಪರಿವರ್ತನೆ ಆಗ್ತಿದೆ. ನಾಗಚಂದ್ರ ಹೆಂಗೆ ಚಿತ್ರಣ ಮಾಡಿದಾನೆ ನೋಡಿ ಪಂಪರಾಮಾಯಣದಲ್ಲಿ.
ಮುಂದಿನ ಪದ್ಯ ವೆರಿ ಇಂಪಾರ್ಟೆಂಟ್. ಪದ್ಯದ ಶೀರ್ಷಿಕೆಯು ಸಹ ಇದೇ ಆಗಿದೆ. ಕದಡಿದ ಸಲಿಲಂ ತಿಳಿವಂದದೆ ತನ್ನಿಂ ತಾನೇ ತಿಳಿದ ದಶವದನಂಗಾದುದು ವೈರಾಗ್ಯಂ ಸೀತೆಯೊಳ್ ಉದಾತ್ತನ ನೋಳ್ ಪುಟ್ಟದಲ್ತೆ ನೀಲಿ ರಾಗಂ. ನೋಡಿ, ಕವಿ ಹೇಳ್ತಾ ಇರೋದು ಈ ಪದ್ಯದಲ್ಲಿ, ಕದಡಿದ ಸಲಿಲಂ ತಿಳಿವಂದದೆ ತನ್ನಿಂ ತಾನೇ ತಿಳಿದು ದಶವದನಂಗ ಅಂಗಾದುದು ವೈರಾಗ್ಯಂ ಸೀತೆಯೊಳ್ ಉದಾತ್ತದೊಳ್ ಪುಟ್ಟ ಅಲ್ತೆ ನೀಲಿ ರಾಗಂ. ಸೀತೆಯ ವಿಚಾರದಲ್ಲಿ ರಾವಣನ ಮನಸ್ಸು ಕದಡಿದ ಕೊಳದಂತಾಗಿ ಗೆದ್ದು ಅವಳ ಬಗ್ಗೆ ಮೋಹ ದೂರ ಆಗುತ್ತೆ. ಈಗ ಕದಡಿದ
ಕೊಳದ ನೀರು ಪರಿಶುದ್ಧವಾಗುವಂತೆ.